ಇವತ್ತು ಯುಗಾದಿ ಹಬ್ಬಕ್ಕೆ ನಾಟಿ ಮಸಾಲೆಯಲ್ಲಿ ಒಬ್ಬ ಬಹುಭಾಷಾ ನಟ ಬರ್ತಾ ಇದ್ದಾರೆ. ಅವರೇ ಚಂದು ಗೌಡ. ಅವರನ್ನ ಬರ್ಮಾಡ್ಕೊಳ್ಳೋಣ. Please welcome Chandu Gowda. ನಮಸ್ತೆ ಚಂದು ಗೌಡ ಅವರೇ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್,
ಅದ್ಭುತ. ಸೊ ಚಂದು ಗೌಡ ಅವರೇ, ನಿಮ್ಮ ಬಹುಭಾಷಾ ನಟನೆ ನಾನು ಆಲ್ರೆಡಿ ನೋಡ್ಬಿಟ್ಟಿದ್ದೀನಿ. ಅದ್ಭುತವಾದಂಥ ಒಬ್ಬ ಆ್ಯಕ್ಟರ್ ನೀವು.
thank you
ತುಂಬ ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ. ಅದರಲ್ಲೂ ಯುಗಾದಿ ಹಬ್ಬಕ್ಕೆ ನೀವು ಬಂದಿರೋದು ಇನ್ನೂ ಖುಷಿ ಕೊಡ್ತಾ ಇದೆ. ತಮಗೆ ಹೇಗೆ ಅನಿಸ್ತಾ ಇದೆ?
sir. First of all ಸಖತ್ ಖುಷಿ ಆಗುತ್ತೆ, ಯಾಕೆಂದರೆ ಬೇಸಿಕ್ಲಿ Star Suvarna ನನ್ನ ಒಂಥರ ತವ್ರ ಮನೆ ಇದ್ದಾಗೆ <laughs> ತುಂಬ ಖುಷಿ ಆಗುತ್ತೆ. ಒಂದು ಎರಡನೇದಾಗಿ ನಾನೊಂದು ಶೋ ಮಾಡಿದ್ದೆ. ಸೊ ಆ ಶೋಲ್ಲಿ ಆ್ಯಕ್ಚುಲಿ ಸ್ವಲ್ಪ ಅಡುಗೆ ಎಲ್ಲ ಕಲ್ತಿದ್ದು.
ಹಾಂ
ಸೊ ಇವಾಗ ಒಂದು ಆ್ಯಕ್ಚುಲಿ ಒಂದು ಮಟ್ಟದಲ್ಲಿ ಹೇಳಬೇಕು ಅಂದರೆ ಸ್ವಲ್ಪ ಮಟ್ಟಕ್ಕೆ, ತುಂಬ ಮಟ್ಟಕ್ಕೆಲ್ಲ ಒಂದು ಸ್ವಲ್ಪ ಮಟ್ಟಕ್ಕೆ ಮಾಡ್ತೀನಿ.
ಹಾಂ ಅಡುಗೆ ಮಾಡ್ತೀರಾ?
ಎಸ್, ಸೊ ತುಂಬ ಖುಷಿ ಆಗ್ತಿದೆ ನಿಮ್ಮನ್ನು ಇವತ್ತು ಆ್ಯಕ್ಚುಲಿ ಮೀಟ್ ಮಾಡೋದು ಇನ್ನೂ ಖುಷಿ ಆಗ್ತಿದೆ.
ಓ ಸೂಪರ್. ಹಾಂ, ಓ ತುಂಬ ಧನ್ಯವಾದಗಳು.
ಸೊ ನಮ್ಮ ಈಗ ಆ್ಯಕ್ಚುಲಿ ನಮ್ಮ ಸೌತ್ ಇಂಡಿಯಾದಲ್ಲಿ one of the famous non veg chefs ಅಂತಲೇ ಹೇಳ್ಬೋದು ನಿಮ್ಮನ್ನು. So so very swe very happy to share the platform with you
Yes yes, thank you thank you so much. Thank you thank you. So Chandu ಅವರೇ, ಇವತ್ತು ಯಾವ ಅಡುಗೆಯನ್ನು ನಮಗೆ ಮಾಡಿ ತೋರಿಸ್ತಾ ಇದ್ದೀರಿ?
sir. Actually ಇದು ಟ್ರೆಡಿಷ್ನಲ್ ಆಗಿ ಫ್ರೆಂಚ್ ಟೋಸ್ಟ್ ಅಂತ ಹೇಳ್ತಾರೆ, ಬಟ್ ಫ್ರೆಂಚ್ ಟೋಸ್ಟಲ್ಲಿ ಏನಾಗುತ್ತೆ, ನಾವು ಏಲಕ್ಕಿ ಪುಡಿ ಹಾಕಲ್ಲ.
ಹಾಂ, ಓಕೆ. ಹಾಂ,
ಸೊ ಅದನ್ನೇ ಸ್ವಲ್ಪ ಡೈವರ್ಸಿಫೈ ಮಾಡಿ ಬಾಂಬೆ ಬಾಂಬೆ ಟೋಸ್ಟ್ ಅಂತ ಮಾಡ್ತಿದ್ದೀವಿ.
ಬಾಂಬೆ ಟೋಸ್ಟ್ ಅಂತ ಮಾಡ್ತಾರೆ, ಹೌದು.
Yeah, it's different but again protein ಇದೆ.
ಹಾಂ,
ಸೊ ಬೇಸಿಕ್ಲಿ ಜಿಮ್ ಮಾಡೋರ್ಗಾಗಲಿ ಎಲ್ರಿಗೂ ಸ್ವಲ್ಪ ಅದು ವರ್ಕ್ ಆಗುತ್ತೆ.
ಓಕೆ.
ಆ್ಯಂಡ್ ನನಗೂ ಕೂಡ ತುಂಬ ಇಷ್ಟ ಅಂತ ಇದನ್ನೇ ಮಾಡ್ಕೊಡ್ತೀನಿ ಇವತ್ತು.
ಸೊ ನೀವು ಮಾಡ್ತೀರಾ ರೆಗ್ಯುಲರ್ ಮನೆಯಲ್ಲಿ?
ಯಾ, ಅಂದರೆ ತುಂಬ ಅಲ್ಲ, ಬಟ್ ಯಾ ಸ್ವಲ್ಪ ಮಟ್ಟಿಗೆ ಮಾಡ್ತೀನಿ.
ಹಾಂ, ಮಾಡ್ತೀರಾ, ಓಕೆ.
ಯಾ ಯಾ
ಬಾಂಬೆ ಟೋಸ್ಟ್ ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಒಂದ್ ಪಾತ್ರೆನಲ್ಲಿ ಮೂರ್ ಮೊಟ್ಟೆ ಒಡೆದಾಕೊಂಡ್ರಕ್ಕೋ, ಆಮೇಲೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲ್ ಲೀಟ್ರ್ ಹಾಲು ಹಾಕೊಂಡು ಮೂರ್ ಚಮಚ ಸಕ್ಕರೆ ಹಾಕೊಂಡ್ರ, ಆಮೇಲೆ ಅದಕ್ಕೆ ಕಾಲ್ ಸ್ಪೂನ್ ಏಲಕ್ಕಿ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರು, ಕದಡಿದ್ರು ಚೆನ್ನಾಗಿ. ಆಮೇಲೆ ತವೆ ಒಲೆ ಮೇಲೆ ಇಟ್ಟು ಎರಡು ಚಮಚ ತುಪ್ಪ ಕಾಯಕ್ ಬಿಟ್ರಕ್ಕು. ಆಮೇಲೆ ಈ ಬ್ರೆಡ್ ಸ್ಲೈಸ್ಗಳನ್ನ ಹಾಲಿಂದು ಮಿಶ್ರಣ ಮಾಡ್ಕೊಂಡಿದ್ರಲ್ಲ ಅದ್ರೊಳಗಡೆ ಅದ್ದು ಅದ್ದು ತವೆ ಮೇಲೆ ಹಾಕೊಂಡು ಎರಡು ಕಡೆನೂ ಚೆನ್ನಾಗಿ ಕಂದ್ ಬಣ್ಣ ಬರೋವರೆಗೂ ಟೋಸ್ಟ್ ಮಾಡ್ಕೊಂಡ್ರಕ್ಕೋ. ಅಟ್ಟೆಯ ಬಾಂಬೆ ಟೋಸ್ಟ್ ರೆಡಿನಕ್ಕೋ.
ಸೊ ನೀವು ಮಾಡೋಷ್ಟು ಚೆನ್ನಾಗಿ ಮಾಡಿಲ್ಲ, ಬಟ್ ಸ್ಟಿಲ್ ನಂಗೆ ಹಾನೆಸ್ಟಾಗಿ ಹೇಳಿ ಹೇಗೆ ಬಂದಿದೆ ಅಂತ.
ಅಲ್ಲ, ನೀವು ಆ್ಯಕ್ಚುಲಿ ಆ ಎಗ್ ಬೀಟ್ ಮಾಡಿದ್ರಿ ಎಲ್ಲ ಕರೆಕ್ಟ್ ಒಂದು ಪ್ರಪೋರ್ಷನೇಟ್ ಆಗಿ ಮಾಡಿದ್ರಲ್ಲ, that was very good. So ಇಲ್ಲಿ ಆ ಬಾಂಬೆ ಟೋಸ್ಟದು texture, colour, particularly that aroma ಭಾಳ ಫಂಟಾಸ್ಟಿಕ್ ಬಂದಿದೆ.
yeah yeah I think ಆ ತುಪ್ಪದ್ದೇ main flavour.
ಹೌದು, Main flavour.
Yeah yeah ಟೇಸ್ಟ್ ಮಾಡಿ.
So taste ಮಾಡೋಣ ಆಗಿದ್ರೆ ಅಣ್ಣರಕ್ಕೋರೆ ಟೇಸ್ಟ್ ಮಾಡ್ತಾ ಇದ್ದೀನಿ ನಮ್ಮ ಚಂದು ಗೌಡ ಅವ್ರು ಮಾಡಿರುವಂಥ ಬಾಂಬೆ ಟೋಸ್ಟ್. ಓ ಸೂಪರ್, ಅದ್ಭುತವಾಗಿ ಬಂದಿದೆ. ಇವನ್ ಸಕ್ಕರೆ ಕೂಡ ಕರೆಕ್ಟ್ ಪ್ರಮಾಣದಲ್ಲಿದೆ.
ಹೌದು,
ತುಪ್ಪ ಇರೋದ್ರಿಂದ ಅದು ತಿನ್ನೋಕೆ ಒಂಥರ ಖುಷಿ ಕೊಡ್ತಾ ಇದೆ. ಅದ್ಭುತವಾಗಿ ಮಾಡಿದ್ದಾರೆ ಚಂದು ಗೌಡ ಅವರ ಈ ಬಾಂಬೆ ಟೋಸ್ಟನ್ನು ನೀವು ಕೂಡ ಮನೆಯಲ್ಲಿ ಮಾಡಿ. ನನಗಂತೂ ಇದು ಸೂಪರೋ ಸೂಪರ್.
Bombat Baadoota.